ಓಂ ನಮೋ ಭಗವತೆ ವಾಸುದೇವಾಯ. ಎಲ್ರಿಗೂ ನಮಸ್ತೆ. ಇವತ್ತು ವಾಸುದೇವ ಆಸ್ಟ್ರೋಗೋಲ್ಡ್ ಯೂಟ್ಯೂಬ್ ಚಾನೆಲ್ಗೆ ಸ್ವಾಗತ. ಇವತ್ತಿನ ವಿಶೇಷ ಏನಪ್ಪಾ ಅಂದ್ರೆ ವಾಸ್ತುಶಾಸ್ತ್ರ. ಎಷ್ಟೊಂದು ಜನಕ್ಕೆ ವಾಸ್ತುಶಾಸ್ತ್ರದ ಬಗ್ಗೆ ತುಂಬಾ ತಿಳ್ಕೊಂಡಿರ್ತಾರೆ, ಬಟ್ ಅದನ್ನ ಪಾಲನೆ ಮಾಡ್ತಿರಲ್ಲ. ಮತ್ತೆ ಈ ವಾಸ್ತುಶಾಸ್ತ್ರ ಆಗ್ಲಿ, ನಮ್ಮ ಜ್ಯೋತಿಷ್ಯ ಎಲ್ಲ ಏಜ್ ಆದ್ಮೇಲೆ ಸ್ವಲ್ಪ ಜಾಸ್ತಿ ಯೋಚನೆ ಮಾಡುವಂಥದ್ದು. ಯಾಕಂದ್ರೆ ಇಪ್ಪತ್ತೈದು ವರ್ಷ ಮೂವತ್ತು ವರ್ಷ ತನಕನೂ ನಾವು ಈ ಜಾತಕನೇ ನೋಡಿರಲ್ಲ. ಅವತ್ತು ನಾವು ಒಂದು ಸಲ ಮದ್ವೆ ವಿಚಾರಕ್ಕೆ ಜಾತಕ ಓಪನ್ ಮಾಡ್ತೀವಿ. ಯಾವಾಗ ನಾವು ಮನೆ ತಗೊಂಡಿರಲ್ಲ, ಕನ್ಸ್ಟ್ರಕ್ಷನ್ ಇದೆಲ್ಲ ಮೂವತ್ತೈದು ನಲ್ವತ್ತು ವರ್ಷದ ನಂತರ ಮನೆ ಬಗ್ಗೆ ಆಲೋಚನೆ ಮಾಡ್ತೀವಿ. ಸ್ವಂತ ಮನೆ ಕಟ್ಟಬೇಕು, ನಮ್ದೇ ಒಂದು ಒಂದ್ ಸೈಟ್ ತಗೊಂಡು ಮನೆ ಕಟ್ಟಬೇಕು ಅಂತ. ಅವತ್ತು ನಾವು ಈ ವಾಸ್ತುಶಾಸ್ತ್ರನೆಲ್ಲ ಬಗ್ಗೆ ತಿಳ್ಕೊಳಕ್ಕೆ ಪ್ರಯತ್ನ ಪಡ್ತೀವಿ. ಅಥವಾ ಒಂದು ಮನೆಯಿಂದ ಇನ್ನೊಂದು ಮನೆಗೆ ನಾವು ಹೋಗ್ಬೇಕಾದ್ರೆ ವಾಸ್ತುಶಾಸ್ತ್ರ ನೋಡ್ತೀವಿ. ಏನಾಗತ್ತೆ ಅಪ್ಪ ಅಂದ್ರೆ ಇಲ್ಲಿ ಮೇನ್ ಆಗಿ ಎಲ್ರೂ ತಿಳ್ಕೊತಾರೆ ವಾಸ್ತುಶಾಸ್ತ್ರನ, ಬಟ್ ಫಾಲೋ ಅಪ್ ಮಾಡಲ್ಲ. ಯಾವಾಗ ನಾವು ಫಾಲೋ ಅಪ್ ಮಾಡಲ್ಲ, ವಾಸ್ತುಶಾಸ್ತ್ರ ವಿರುದ್ಧವಾಗಿ ಕಟ್ಟಿರುವಂತ ಮನೆಗೆ ನಾವು ಹೋಗ್ತೀವಿ. ಅಲ್ಲಿ ನಮ್ಗೆ ಏನೇ ಅಭಿವೃದ್ಧಿ ಆಗ್ಬೇಕು ಅಂತಿದ್ರೆ ಅದು ಆಗ್ತಿರಲ್ಲ. ಇದು ಎಷ್ಟೊಂದ್ ಜನಕ್ಕೆ ತಿಳ್ಕೊಳ್ದೇನೆ ನಮ್ಮ ಜಾತಕದಲ್ಲಿ ಮಾಟ ಮಂತ್ರ ಆಗಿದ್ಯಾ, ಯಾರೋ ಏನೋ ಮಾಡಿಸ್ಬಿಟ್ಟಿದ್ದಾರೆ, ಕಣ್ದೃಷ್ಟಿ ಆಗಿದೆ, ಈ ರೀತಿ ನೂರೆಂಟು ಯೋಚನೆಗಳು ಬರ್ತಾ ಇರುತ್ತೆ. ಯಾವಾಗ ವಾಸ್ತುಶಾಸ್ತ್ರ ನಿಮ್ಮ ಮನೆಯಲ್ಲಿ ಸರಿ ಇರಲ್ಲ, ಅದು ಸ್ವಂತ ಮನೆ ಆಗಿರ್ಲಿ ಬಾಡಿಗೆ ಮನೆ ಆಗಿರ್ಲಿ, ನೀವು ಏನೇ ಮಾಡಿದ್ರು ಜೀವನಗಳಲ್ಲಿ ಅಭಿವೃದ್ಧಿ ಆಗ್ತಾ ಇರಲ್ಲ. ಉದಾಹರಣೆಗೆ ನೋಡಿ, ಯಾವ್ದಾದ್ರೂ ಒಂದು ಮನೆಯ ನಿವೇಶನದಲ್ಲಿ ಮನೆಯಲ್ಲಿ ಈಸ್ಟ್ ವೆಸ್ಟ್ ನಾರ್ತ್ ಸೌತ್, ಪೂರ್ವ ಪಶ್ಚಿಮ ಉತ್ತರ ದಕ್ಷಿಣ, ನಾವು ಏನಾದ್ರೂ ಈಶಾನ್ಯ ಭಾಗದಲ್ಲಿ, ಈ ಭಾಗದಲ್ಲಿ ಸುಮಾರು ಜನ ಏನ್ ಮಾಡ್ತಾರೆ ಅಂದ್ರೆ, ಈ ಭಾಗದಲ್ಲಿ ಆ ಜಾಗದಲ್ಲಿ ಏನು ಇರಬಾರ್ದು, ಎಂಟಿ ಸ್ಪೇಸ್ ಇರ್ಬೇಕಾಗುತ್ತೆ, ಹಾಲ್ ಇರ್ಬೇಕಾಗುತ್ತೆ. ಈ ಜಾಗದಲ್ಲಿ ಭಾರವಾದ ಪದಾರ್ಥ ಇಡಬಾರ್ದು. ಎಷ್ಟೊಂದ್ ಜನ ಮನೆ ನಾವು ನೋಡಿದಾಗ ಏನ್ ಮಾಡ್ತಾರೆ ಅಂದ್ರೆ, ಈಶಾನ್ಯ ಭಾಗದಲ್ಲಿ ದೇವ್ರ ಮನೆ ಇರ್ಬೇಕು ಅಂದ್ಬಿಟ್ಟು ಇಲ್ಲಿ ದೇವ್ರ ಮನೆ ನಿರ್ಮಾಣ ಮಾಡ್ತಾರೆ. ಅಲ್ಲಿ ಭಾರವಾದ ಪದಾರ್ಥಗಳು ಇಡುವಂಥದ್ದು, ಅಲ್ಲಿ ಫರ್ನಿಚರ್ಸ್ ಇಡುವಂಥದ್ದು. ಎಷ್ಟೊಂದ್ ಜನ ಕಿಚನ್ ಕೂಡ ಇಟ್ಬಿಡ್ತಾರೆ, ಅಡುಗೆ ಮನೆ ಕೂಡ ಮಾಡ್ಬಿಡ್ತಾರೆ. ಇದು ತುಂಬಾನೇ ಎಫೆಕ್ಟ್ ಕೊಡುತ್ತೆ ಅವರ ಜೀವನಗಳಲ್ಲಿ. ಹೆಂಗಸರಿಗೆ ತುಂಬಾನೇ ಸಮಸ್ಯೆ ಆಗ್ತಾ ಇರುತ್ತೆ, ಹೆಲ್ತ್ ಇಶ್ಯೂಸ್ ಬರ್ತಾ ಇರುತ್ತೆ. ಅವರ ಜೀವನಗಳಲ್ಲಿ ಏನೇ ಮಾಡಿದ್ರು ಅಭಿವೃದ್ಧಿ ಆಗ್ತಾ ಇರಲ್ಲ. ಇದಕ್ಕೆ ನಾವು ಏನೇ ಮಾಡಿದ್ರು ಒಂದು ಸೈಂಟಿಫಿಕ್ ಆಗಿ ನಮ್ಮ ಋಷಿ ಮುನಿಗಳು ಮಾಡಿರುವಂಥದ್ದು. ಈ ವಾಸ್ತುಶಾಸ್ತ್ರ ಅನ್ನೋದು ಇವು ಒಂದು ವರ್ಷ ಅಲ್ಲ, ಎರಡು ವರ್ಷ ಅಲ್ಲ, ಎಷ್ಟೋ ಸಾವಿರಾರು ವರ್ಷಗಳಿಂದ ಋಷಿ ಮುನಿಗಳು ಕೊಟ್ಟಿರುವಂಥದ್ದು. ಅದು ಸೈಂಟಿಫಿಕ್ ಆಗಿ. ಏನ್ ಸೈಂಟಿಫಿಕ್ಕು ನೋಡಿ, ಈ ಜಾಗದಲ್ಲಿ ಈಶಾನ್ಯ, ಆಗ್ನೇಯ, ನೈಋತ್ಯ, ವಾಯುವ್ಯ. ಈ ವಾಯುವ್ಯ ಭಾಗದಲ್ಲಿ ಗಾಳಿ ಬರುತ್ತೆ. ಈ ಗಾಳಿ ಬಂದಾಗ ಈ ಸ್ಪೇಸ್ ಹಿಂಗ್ ಹೋಗ್ಲಿ, ಈ ಬಂದಿರುವಂತದ್ದು ಗಾಳಿ ಇಲ್ಲಿ ಹೋಗ್ಲಿ, ಈ ಸ್ಪೇಸು ಮತ್ತೆ ಹಿಂಗ್ ಹೋಗ್ಲಿ ಅಂದ್ಬಿಟ್ಟು ನಾವು ಇಲ್ಲಿ ಟಾಯ್ಲೆಟ್ ಕಟ್ಟಕ್ಕೆ ಎಷ್ಟೊಂದ್ ಜನ ಪ್ರಿಫರೆನ್ಸ್ ಮಾಡ್ತಾರೆ ಈ ಜಾಗದಲ್ಲಿ ಟಾಯ್ಲೆಟ್ ಕಟ್ಟಕ್ಕೆ. ಯಾಕಂದ್ರೆ ಬರುವ ಗಾಳಿ ರಿಸೀವ್ ಮಾಡ್ಕೋಬೇಕು, ಅದು ರಿಸೀವ್ ಮಾಡಿ ಅದು ಇನ್ನ ಎಲ್ಲಾ ಡೈರೆಕ್ಷನ್ ಅಲ್ಲಿ ಹೋಗ್ಬೇಕು ಅಂತ ಈ ಇಲ್ಲಿ ಕಿಟಕಿ ಇಡುವಂಥದ್ದು, ಇಲ್ಲಿ ಕಿಟಕಿ ಇಡುವಂಥದ್ದು ಮಾಡ್ತಾರೆ. ಬಟ್ ಮೇನ್ ಬಾಗಿಲು ಎಲ್ಲಿ ಬರ್ಬೇಕು ಅನ್ನೋದು ತಿಳಿಸ್ಕೊಡ್ತೀನಿ. ವಾಯುವ್ಯ ಭಾಗದಲ್ಲಿ ಬರುವಂತ ಗಾಳಿ ಎಲ್ಲಾ ಭಾಗಕ್ಕೂ ಡಿಸ್ಟ್ರಿಬ್ಯೂಟ್ ಆಗ್ಲಿ ಅಂತ ವಾಯುವ್ಯ ಭಾಗದಲ್ಲಿ ಬ್ಲಾಕೇಜ್ ಮಾಡಬೇಡಿ ಅಂತ ಹೇಳ್ತಾರೆ. ಎಷ್ಟೊಂದ್ ಜನ ಬಾತ್ರೂಮ್ ಕಟ್ಟಿರ್ತಾರೆ, ಅದಕ್ಕೆ ಸರಿಯಾಗಿ ವೆಂಟಿಲೇಷನ್ನೇ ಕೊಟ್ಟಿರಲ್ಲ. ಸೊ ಅಲ್ಲಿ ನಮ್ಗೆ ವಾಸ್ತುಶಾಸ್ತ್ರ ವಿರುದ್ಧವಾಗಿ ಕಟ್ತೀವಿ. ಮತ್ತೆ ಈ ನೈಋತ್ಯದಲ್ಲಿ ಎಷ್ಟೊಂದ್ ಜನ ಮೇನ್ ಡೋರ್ ಇಲ್ಲಿ ಕೊಡ್ತಾರೆ. ಏನಪ್ಪ ಸೈಂಟಿಫಿಕ್ ರೀಸನ್ ಅಂದ್ರೆ, ಇಲ್ಲಿ ನಮ್ಮ ಸೂರ್ಯನ ಕಿರಣದಿಂದ ಬರುವಂತ ಆಂಟಿ ರೇಸು, ನೆಗೆಟಿವ್ ರೇಸು ಇಲ್ಲಿಂದ ಎಂಟ್ರೆನ್ಸ್ ಆಗುತ್ತೆ. ಈ ಡೈರೆಕ್ಷನ್ ಅಲ್ಲಿ ಎಂಟ್ರೆನ್ಸ್ ಆಗೋದ್ರಿಂದ ಇಲ್ಲಿ ಇಲ್ಲಿ ಮೇನ್ ಡೋರ್ ಬರಬಾರ್ದು ಅಂತ ನಮ್ಮ ವಾಸ್ತುಶಾಸ್ತ್ರದಲ್ಲಿ ಋಷಿ ಮುನಿಗಳು ಆಗ್ಲೇ ಹೇಳಿರುವಂತದ್ದು. ಇದು ವಾಸ್ತುಶಾಸ್ತ್ರ ಅನ್ನೋದು ಇದು ಕಾಮನ್, ಎಲ್ರಿಗೂ ಒಂದೇ ಅಪ್ಲೈ ಆಗುತ್ತೆ. ಎಷ್ಟೊಂದ್ ಜನ ಏನ್ ಅನ್ಕೊಂಡಿದ್ದಾರೆ ಅಂದ್ರೆ, ಆ ನನ್ನ ಹೆಸರಿಗೆ ಎಲ್ಲಿ ಬಾಗಿಲು ಬರುತ್ತೆ ಅಂತ ಎಷ್ಟೊಂದ್ ಜನ ತಪ್ಪು ಕಲ್ಪನೆ ಮಾಡ್ಕೊಂಡಿದ್ದಾರೆ. ನೋಡಿ, ವಾಸ್ತುಶಾಸ್ತ್ರದಲ್ಲಿ ಉಚ್ಚ ಸ್ಥಾನ ನೀಚ ಸ್ಥಾನ ಅಂತಿದೆ. ಉಚ್ಚ ಸ್ಥಾನದಲ್ಲಿ ನೀವು ಎಲ್ಲಿ ಬರುತ್ತೋ ಅಲ್ಲೇ ಬಾಗಿಲಿಡ್ಬೇಕಾಗುತ್ತೆ. ನೀವು ಯಾವ್ದಾದ್ರು ಒಂದು ಬಾಡಿಗೆ ಮನೆಗೆ ಹೋಗ್ತೀರಾ ಅಥವಾ ನಿಮ್ಮ ಸ್ವಂತ ಮನೆ ಕಟ್ತೀರಾ, ನಾನು ಇವತ್ತು ಹೇಳುವಂತ ಟಿಪ್ಸ್ ನೀವು ಅದನ್ನ ಫಾಲೋ ಅಪ್ ಮಾಡ್ಕೊಬಿಟ್ರೆ ಸಾಕು, ನಿಮ್ದು ಮನೆ ನಿವೇಶನ ಒಂದು ಇದು ಉದಾಹರಣೆಗೆ ಇದೊಂದು ಟ್ವೆಂಟಿ ತರ್ಟಿ ಇರುತ್ತೆ ಅಂತ ಅನ್ಕೊಳ್ಳಿ. ಇದು ಟ್ವೆಂಟಿ ತರ್ಟಿ ವಾಯುವ್ಯದಿಂದ ಈಶಾನ್ಯಕ್ಕೆ ಟ್ವೆಂಟಿ, ಈಶಾನ್ಯದಿಂದ ಆಗ್ನೇಯಕ್ಕೆ ತರ್ಟಿ ಇರುತ್ತೆ ಅಂತ. ಇದನ್ನ ಟ್ವೆಂಟಿನ ಮೂರ್ ಭಾಗ ಮಾಡ್ಕೊಳ್ಳಿ. ಈ ಮೂರ್ ಭಾಗ ಮಾಡ್ಕೊಂಡು ಈ ವಾಯುವ್ಯ ಭಾಗದಲ್ಲಿ ಬರುವಂತ ಜಾಗಕ್ಕೆ ನೀವು ಯಾವುದೇ ರೀತಿಯ ಬಾಗಿಲು ಇಡಬಾರ್ದು. ಇಲ್ಲಿ ಮೇನ್ ಡೋರ್ ಬರ್ಲೇಬಾರ್ದು. ಇಲ್ಲಿ ಬರ್ಲಿ ಇಲ್ಲಿ ಬರ್ಲಿ, ಎರಡು ಬಾಗಿಲು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಮತ್ತೆ ನಮ್ಗೆ ಪೂರ್ವ ಪೂರ್ವ ದಿಕ್ಕಲ್ಲಿ ಇಲ್ಲಿ ಸೂರ್ಯ ಉಳುವಂತ ಜಾಗ, ಇಲ್ಲಿ ಬರುವಂತ ರೇಸು ನಮ್ಗೆ ಮೇನ್ ಡೋರು, ಇದನ್ನು ಮೂರ್ ಪಾರ್ಟ್ ಮಾಡ್ಕೋಬಹುದು ನೀವು. ಈ ಮೂರ್ ಪಾರ್ಟ್ ಅಲ್ಲಿ ಇಲ್ಲಿ ಮೇನ್ ಬಾಗಿಲು ಇಡ್ಬೋದು, ಇಲ್ಲಿ ಇಡ್ಬೋದು, ಇಲ್ಲಿ ಇಡಂಗಿಲ್ಲ. ಇದು ನಮ್ಗೆ ನೀಚ ಸ್ಥಾನ ಅಂತ ಕರಿತೀವಿ. ಎಷ್ಟೊಂದ್ ಜನ ಪೂರ್ವದ ಬಾಗಿಲು ಅಂದ್ಬಿಟ್ಟು ಈ ಜಾಗದಲ್ಲಿ ಇಟ್ಟಿ ಕಟ್ತಾರೆ, ಅಲ್ಲಿ ತುಂಬಾನೇ ಸಮಸ್ಯೆ ಅನುಭವಿಸ್ತಿರ್ತಾರೆ. ಮೇನ್ ಆಗಿ ಲೇಡೀಸು ತುಂಬಾನೇ ಸಮಸ್ಯೆ ಅನುಭವಿಸ್ತಿರ್ತಾರೆ. ಮತ್ತೆ ಆಗ್ನೇಯದಲ್ಲಿ ಇಲ್ಲಿ ಆಗ್ನೇಯದಿಂದ ನೈಋತ್ಯ ಇದನ್ನ ತ್ರೀ ಮೂರ್ ಪಾರ್ಟ್ ಮಾಡಿ, ಇದೋಕೆ ಇದೋಕೆ ಈ ಭಾಗದಲ್ಲಿ ಮೇನ್ ಡೋರ್ ಇಡಂಗಿಲ್ಲ. ಇಲ್ಲಿ ಬರುವಂತ ನೆಗೆಟಿವ್ ರೇಸು ಅಲ್ಲಿರುವಂತ ಗಂಡು ಮಕ್ಕಳಿಗೆ ತುಂಬಾನೇ ಸಮಸ್ಯೆ ಕೊಡ್ತಾರೆ, ಮಕ್ಕಳಿಗೆ ಸಮಸ್ಯೆ ಕೊಡುತ್ತೆ, ಅಲ್ಲಿರುವಂಥ ಯಜಮಾನ ಯಾರು ಇರ್ತಾನೆ ಅವನಿಗೆ ತುಂಬಾನೇ ಸಮಸ್ಯೆ ಕೊಡ್ತಾ ಇರುತ್ತೆ. ಈ ಜಾಗನ ಬ್ಲಾಕ್ ಮಾಡಿ ಇಲ್ಲಿ, ಅದಕ್ಕೆ ಯಾವುದೇ ರೀತಿಯ ಕಿಟಕಿ ಬೇಡ ಅಂತ ಹೇಳ್ತೀವಿ. ಇನ್ ಕೇಸ್ ಕಿಟಕಿನೂ ಇದ್ರೂ ಡಾರ್ಕ್ ಸ್ಕ್ರೀನ್ ಹಾಕಿ ಇದನ್ನ ಕ್ಲೋಸ್ ಮಾಡ್ಕೊಳ್ಳಿ ಅಂತ ನಾನು ಪ್ರತಿ ವಾಸ್ತು ಕನ್ಸಲ್ಟೇಷನ್ಸ್ ಮಾಡ್ಬೇಕಾದ್ರೂ ಇದನ್ನೇ ಹೇಳೋದು. ಇಲ್ಲಿ ಜಾಸ್ತಿ ಮೇನ್ ಡೋರ್ ಯಾವುದೇ ರೀತಿ ಬರಬಾರ್ದು, ಇದ್ರೂ ಬ್ಲಾಕ್ ಮಾಡ್ಕೊಳ್ಳಿ, ತೆಗಿಬಿಡಿ ಅಂತ. ಸೊ ಇಲ್ಲಿ ಕಿಟಕಿ ಇದೂ ಅಷ್ಟೇ ಸೇಮ್ ಮೂರ್ ಭಾಗ ಮಾಡ್ಕೋಬಹುದು. ವಾಯುವ್ಯದಿಂದ ನೈಋತ್ಯದಲ್ಲಿ ಇವೆರಡು ಭಾಗ ಓಕೆ, ಈ ಜಾಗದಲ್ಲಿ ನಿಷಿದ್ಧ. ಈ ರೀತಿ ನಾವು ಮೇನ್ ಡೋರ್ಸು ಫಸ್ಟ್ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಎಲ್ಲಿ ನಾವು ಯಾವ ಉಚ್ಚ ಸ್ಥಾನ ಯಾವುದು, ನೀಚ ಸ್ಥಾನ ಯಾವುದು, ಅದನ್ನ ಸೆಲೆಕ್ಟ್ ಮಾಡ್ಕೊಳ್ಬೇಕಾಗುತ್ತೆ. ಅದು ಸೆಲೆಕ್ಟ್ ಮಾಡ್ಕೊಂಡು ಅಡುಗೆ ಮನೆ ಎಲ್ಲಿ ಬರಬೇಕು, ಮತ್ತೆ ಬಾತ್ರೂಮ್ಸ್ ಎಲ್ಲಿ ಬರಬೇಕು. ಎಷ್ಟೊಂದು ಜನ ಈಶಾನ್ಯದಲ್ಲೇ ಟಾಯ್ಲೆಟ್ ಕಟ್ಟಿರ್ತಾರೆ. ಈಶಾನ್ಯದಲ್ಲೇ ನೀವು ಬಾತ್ರೂಮ್ ಕಟ್ಟಿದಾಗ ಎಂಟೈರ್ ಕೊಲೆಪ್ಸ್ ಆಗುತ್ತೆ. ಅದು ಬಾಡಿಗೆ ಮನೆ ಆಗಿರ್ಬೋದು, ಸ್ವಂತ ಮನೆ ಆಗಿರ್ಬೋದು, ಏ ಪ್ರತಿಯೊಂದರಲ್ಲೂ ಅವರು ಸಮಸ್ಯೆ ಅನುಭವಿಸ್ತಿರ್ತಾರೆ. ಅದಕ್ಕೆ ನಾನು ಹೇಳುವಂಥದ್ದು, ನೀವು ಪ್ಲಾನ್ ಮಾಡ್ಬೇಕಾದ್ರೆ ಆಸ್ ಪರ್ ವಾಸ್ತು ಏನ್ ಬರ್ಬೇಕು, ಆ ನಮ್ಗೆ ನಮ್ಮ ಯಜಮಾನ್ರಿಗೆ ಈ ಬಾಗ್ಲಾಗತ್ತೆ, ಆ ಬಾಗ್ಲಾಗತ್ತೆ, ಆ ರೀತಿ ಇಲ್ಲ. ಆಸ್ ಪರ್ ವಾಸ್ತು ಈಶಾನ್ಯ ದಿಕ್ಕಲ್ಲಿ ಈಸ್ಟ್ ವೆಸ್ಟ್ ನಾರ್ತ್ ಸೌತ್, ಇಲ್ಲಿ ಈಶಾನ್ಯ ಭಾಗದಲ್ಲಿ ಯಾವುದೇ ರೀತಿಯ ಬರ್ವತ್ ಪದಾರ್ಥ ಇರಬಾರ್ದು. ಮತ್ತೆ ನಾವು ಕಿಚನ್ ಎಲ್ಲಿ ಬರ್ಬೇಕು ಅಂದ್ರೆ ಈ ಜಾಗದಲ್ಲಿ ಕಿಚನ್ ಇರ್ಬೋದು, ಇಲ್ಲಿ ಆಗ್ನೇಯದಲ್ಲಿ ಅಥವಾ ವಾಯುವ್ಯದಲ್ಲಿ. ಎಷ್ಟೊಂದ್ ಜನ ಇಲ್ಲಿ ಒಂದೊಂದ್ಸಲ ಕಿಚನ್ ಇಡಕ್ಕಾಗಲ್ಲ, ಮೇನ್ ಎಂಟ್ರೆನ್ಸ್ ಕೊಡಕ್ಕೆ ಇಲ್ಲಿರ್ತೀವಿ. ಇಲ್ಲಿಂದ ಮೇನ್ ಎಂಟ್ರೆನ್ಸ್ ಬರ್ಬೇಕಾದ್ರೆ ಸೌತ್ ಏನಾದ್ರೂ ರೋಡ್ ಆಗಿದ್ರೆ ಇಲ್ಲಿಂದ ಎಂಟ್ರೆನ್ಸ್ ಬರೋದ್ರಿಂದ ವಾಯುವ್ಯದಲ್ಲಿ ಸೆಕೆಂಡ್ ಆಪ್ಷನ್ ಆಗಿರುತ್ತೆ. ಮತ್ತೆ ಮಾಸ್ಟರ್ ಬೆಡ್ರೂಮು, ಮಾಸ್ಟರ್ ಬೆಡ್ರೂಮು ನೈಋತ್ಯ ಭಾಗದಲ್ಲೇ ಬರಬೇಕು. ಎಷ್ಟೊಂದ್ ಜನ ಇದು ಕುಬೇರ ಸ್ಥಾನ ಅಂತ ಕರೀತಾರೆ, ಇದು ಕುಬೇರ ಸ್ಥಾನ ಅಲ್ಲ, ಇದು ಮಾಸ್ಟರ್ ಬೆಡ್ರೂಮು. ನಾವು ದಕ್ಷಿಣಕ್ಕೆ ಅಥವಾ ಪೂರ್ವಕ್ಕೆ ತಲೆ ಹಾಕಿ ಮಲಗಬೇಕು. ಇದು ಎಷ್ಟೊಂದ್ ಜನಕ್ಕೆ ಸಾಮಾನ್ಯವಾಗಿ ಗೊತ್ತಿರಲ್ಲ, ಯಾವ ದಿಕ್ಕಿನಲ್ಲಿ ನಾವು ತಲೆ ಹಾಕಿ ಮಲಗಬೇಕು ಅನ್ನೋದು ಎಷ್ಟೊಂದ್ ಜನಕ್ಕೆ ಗೊತ್ತಿರಲ್ಲ. ಎಷ್ಟೊಂದ್ ಜನ ಉತ್ತರ ದಿಕ್ಕಿಗೆ ತಲೆ ಹಾಕ್ತಿರ್ತಾರೆ, ಮತ್ತೆ ಪಶ್ಚಿಮ ದಿಕ್ಕಿಗೆ ತಲೆ ಹಾಕ್ತಿರ್ತಾರೆ, ಪೂರ್ವಕ್ಕೆ ಹಾಕಿರಲ್ಲ. ಪಶ್ಚಿಮಕ್ಕೆ ತಲೆ ಹಾಕಿ ಮಲಗಿದಾಗ ಏನಾಗುತ್ತೆ ಅಂದ್ರೆ ನಿಮ್ಗೆ ಕೆಟ್ಟ ಕನಸು ಬೀಳ್ತಾ ಇರುತ್ತೆ, ನಿಮ್ಗೆ ಸರಿಯಾಗಿ ನಿದ್ರೆನೇ ಬರಕ್ಕಾಗಲ್ಲ. ಮಧ್ಯರಾತ್ರಿ ಒಂದು ಗಂಟೆ ಆದ್ರೂ ಮೊಬೈಲ್ ನೋಡ್ತಿರುವಂಥದ್ದು, ಎರಡಾದ್ರೂ ನಿದ್ದೆ ಬರಲ್ಲ. ಮತ್ತೆ ದಿನ ಇಡೀ ಆಲಸ್ಯ ಇರುತ್ತೆ ನಿಮ್ಗೆ, ಯಾವುದೇ ಆಕ್ಟಿವಿಟಿ ನಿಮ್ಮ ಚೆನ್ನಾಗಿ ಆಕ್ಟಿವ್ ಆಗಿ ನೀವು ಇರಕ್ಕೆ ಸಾಧ್ಯ ಇರಲ್ಲ. ಇದೆಲ್ಲ ವಾಸ್ತುಶಾಸ್ತ್ರದಲ್ಲಿ ಮುಂಚೆಯಿಂದನೂ ನಡ್ಕೊಂಡ್ ಬರ್ತಾ ಇದೆ. ನಾವ್ ಎಲ್ಲಾದ್ರೂ ಒಂದು ಮನೆಗೆ, ನಾವು ಬಾಡಿಗೆ ಮನೆಗೆ ಹೋದಾಗ ಕಮ್ಮಿಗೆ ಸಿಕ್ಕಿರುತ್ತೆ ಅಂತ ನಾವು ಹೊಂಟೋಗ್ತೀವಿ. ಕಮ್ಮಿಗೆ ಸಿಕ್ಕಿದೆ, ಈಗ ಹತ್ತು ಸಾವಿರ ರೂಪಾಯಿ ಬಾಡಿಗೆ ಇರ್ಬೋದು, ಯಾರೋ ನಿಮ್ಗೆ ಆರ್ ಸಾವಿರ ಕೊಡ್ತಾ ಇದಾರೆ, ಏಳು ಸಾವಿರ ಅಂತ ನೆಗೆಟಿವ್ ಇರುವಂತ ಜಾಗದಲ್ಲಿ, ಈ ರೀತಿ ಇರುವಂತ ಜಾಗದಲ್ಲಿ ನೀವು ಒಂದು ಸಲ ಹೋಗಿ ಜಾಯಿನ್ ಆದ್ರೆ ನೀವು ಮತ್ತೆ ಆ ಮನೆಯಿಂದ ಬಿಡಿಸ್ಕೊಂಡ್ ಬರೋಕೆ ಮಿನಿಮಮ್ ಎರಡು ವರ್ಷ ಆಗುತ್ತೆ. ಯಾಕಂದ್ರೆ ನೆಗೆಟಿವ್ ನಿಮ್ಗೆ ಅಟ್ರಾಕ್ಟ್ ಮಾಡ್ತಾ ಇರುತ್ತೆ. ಒಂದು ನಿಮ್ಮ ಜಾತಕದಲ್ಲಿ ಏನಾದ್ರೂ ಸಮಸ್ಯೆ ಇದ್ರೆ ಅದು, ಮತ್ತೆ ಈ ರೀತಿ ವಾಸ್ತುಶಾಸ್ತ್ರನು ನೆಗೆಟಿವ್ ಆಗಿದ್ರೆ ಪ್ರತಿಯೊಂದು ಹೆಜ್ಜೆಯಲ್ಲೂ ನೀವು ಸಮಸ್ಯೆ ಪಡ್ತಾನೆ ಇರ್ತೀರಾ. ಇದರಿಂದ ಹೊರಗೆ ಬರ್ಬೇಕು ಅಂದ್ರೆ ನಾವು ಬೇಸಿಕ್ ವಾಸ್ತು ಯಾವ ರೀತಿ ಇರುತ್ತೆ ಅಂತ ನೋಡ್ಕೊಂಡು ಹೋಗ್ಬೇಕಾಗತ್ತೆ. ವಾಸ್ತುಶಾಸ್ತ್ರದಲ್ಲಿ ನಾವು ಮನೆ ಭೂಮಿಯ ಒಳಗಡೆಯಿಂದನೇ ನಾವು ನೋಡ್ಬೇಕಾಗತ್ತೆ. ನಾವು ಭೂಮಿ ಅಗಿತೀವಲ್ಲ ಪಾಯ, ಆ ಪಾಯದಿಂದನೇ ನಾವು ಪಿರಮಿಡ್ಡು, ಶಂಕು, ಮತ್ತೆ ಬ್ರಾಸ್ ಪೆನ್ಸಿಲ್ಸು, ವಾಸ್ತು ಪಿರಮಿಡ್ಸ್ ಎಲ್ಲ ಭೂಮಿಯ ಒಳಗಡೆಯಿಂದನೇ ಹಾಕಿ ಅದನ್ನ ಪಾಸಿಟಿವ್ ಮಾಡ್ತೀವಿ. ಮತ್ತೆ ಒಂಬತ್ತು ಗ್ರಹಗಳಿಗೆ ಸಂಬಂಧಪಟ್ಟಿರುವಂಥದ್ದು ರತ್ನಗಳನ್ನೆಲ್ಲ ನಾವು ಹಾಕಿ ಭೂಮಿಯಿಂದನೇ ಪಾಸಿಟಿವ್ಸ್ನ ತೆಗಿಬೇಕಾಗುತ್ತೆ. ಇದು ಮೊದಲನೇ ವಿಚಾರ. ಎರಡನೇ ವಿಚಾರ, ನಾವು ಮೇನ್ ಡೋರ್ ಎಲ್ಲಿ ಇಡ್ತೀವಿ, ಉಚ್ಚ ಸ್ಥಾನದಲ್ಲಿ ಇಟ್ಟಿರ್ತೀವ, ನೀಚ ಸ್ಥಾನದಲ್ಲಿ ಇಟ್ಟಿರ್ತೀವ ಅಂತ ನೋಡ್ಬೇಕು. ಇನ್ ಕೇಸ್ ಮೂರನೇದು, ನಾವೇನಾದ್ರು ಬಾಡಿಗೆ ಮನೆಯೇ ಹೋಗ್ತಾ ಇರ್ತೀವಿ, ಒಂದು ಮನೆಯಿಂದ ಇನ್ನೊಂದು ಮನೆ, ಆಗ ಬೇಸಿಕ್ ಆಗಿ ಈಶಾನ್ಯ ಭಾಗದಲ್ಲಿ ಖಾಲಿ ಇದೆ ಅಂತ ನೋಡ್ಕೊಳ್ಳಿ. ಮತ್ತೆ ಯಾವ ಜಾಗದಲ್ಲಿ ಬಾತ್ರೂಮ್ ಬಂದಿದೆ, ಮತ್ತೆ ಅಡಿಗೆ ಮನೆ ಬಂದಿದೆ, ಇದು ಮೂರು ನೀವು ಬೇಸಿಕ್ ಆಗಿ ನೋಡ್ಕೊಂಡ್ರೆ ಅಲ್ಲಿ ವಾಸ್ತುಶಾಸ್ತ್ರ ಇರುತ್ತೆ. ನೀವು ಸ್ವಲ್ಪ ನೆಮ್ಮದಿಯಿಂದ ಇರ್ತೀರಾ. ಮತ್ತೆ ಎಲ್ಲಿ ಕುತ್ಕೊಂಡು ನೀವು ಮಂತ್ರ ಪಠಣೆ ಮಾಡ್ತೀರಾ. ನಾವು ಎಲ್ಲೇ ಇರಿ, ನಾವು ಯಾವುದೇ ಜಾಗದಲ್ಲಿ ಕುತ್ಕೊಳ್ಳಿ, ನಾವು ಕುತ್ಕೊಳ್ಳುವಂತ ಜಾಗದಿಂದ ಪೂರ್ವಕ್ಕೆ ಮತ್ತೆ ಉತ್ತರಕ್ಕೆ ಕುತ್ಕೊಂಡು, ಉತ್ತರಾಭಿಮುಖ ಮತ್ತೆ ಪೂರ್ವಾಭಿಮುಖ ಕುತ್ಕೊಂಡು ಮಂತ್ರ ಪಠಣೆ ಮಾಡ್ಬೇಕಾಗುತ್ತೆ. ಇದು ಪೂರ್ವ ಅಂದ್ರೆ ಈ ಡೈರೆಕ್ಷನ್ ಅಲ್ಲಿ ಮಂತ್ರ, ಮತ್ತೆ ಈ ಡೈರೆಕ್ಷನ್ ಅಲ್ಲಿ ಈಶಾನ್ಯ ಮತ್ತೆ ಉತ್ತರ ದಿಕ್ಕಲ್ಲಿ ಮಂತ್ರ ಪಠಣೆ ಮಾಡ್ಬೇಕಾಗುತ್ತೆ. ಈ ರೀತಿ ಮಾಡಿದಾಗ ನಮ್ಗೆ ಸ್ಟೆಪ್ ಬೈ ಸ್ಟೆಪ್ ಆ ಮನೇಲಿ ಎಲ್ರಿಗೂ ನೆಮ್ಮದಿಯಿಂದ ಇರ್ತಾರೆ. ಎಷ್ಟೊಂದ್ ಜನ ಇದನ್ನ ಅನುಭವಿಸಿರ್ತಾರೆ ಅವ್ರ ಲೈಫಲ್ಲಿ. ಒಂದು ಮನೆಯಲ್ಲಿ ತುಂಬಾ ಚೆನ್ನಾಗಿರ್ತಾರೆ, ಇನ್ನೊಂದ್ ಮನೆಗೆ ಹೋದ ತಕ್ಷಣನೇ ಎಲ್ಲ ಕಳ್ಕೊಬಿಡ್ತಾರೆ, ಆಸ್ತಿ ಎಲ್ಲ ಕಳ್ಕೊಬಿಡ್ತಾರೆ. ನೀವು ಇದನ್ನು ಯೋಚನೆ ಮಾಡ್ಬೇಕು, ಯಾಕೆ ಹಿಂಗ್ ಆಗ್ತಾ ಇದೆ, ಇಲ್ಲ ನಾನು ಒಬ್ಬನಿಗೆ ಹಿಂಗ್ ಆಗ್ತಾ ಇದೆಯಾ, ಇಲ್ಲ ಬೇರೆಯವ್ರ ಮನೆ ಯಾವ ರೀತಿ ಇದೆ ವಾಸ್ತು, ಇದನ್ನೆಲ್ಲ ನೀವು ಕ್ಯಾಲ್ಕುಲೇಷನ್ಸ್ ಮಾಡ್ಕೊಂಡಾಗ ಒಂದು ನಿಮ್ಗೆ ಒಂದು ಐಡಿಯಾ ಬರುತ್ತೆ. ನಾನು ಇರುವಂಥ ಜಾಗದಿಂದ ಏನಾದ್ರು ಸಮಸ್ಯೆ ಇದೆಯಾ, ಅಥವಾ ನಾವು ಇಲ್ಲಿ ಏನು ಸಮಸ್ಯೆ ಇದೆ ಈ ಮನೆಯಲ್ಲಿ, ಅಥವಾ ನಮ್ಮ ಜಾತಕದಲ್ಲಿ ಏನಾದರೂ ಸಮಸ್ಯೆ ಇದೆಯಾ ಅಂತ. ಎಷ್ಟೊಂದು ಜನ ವಾಸ್ತು ಪ್ರಕಾರ ಎಷ್ಟೊಂದು ಜನಕ್ಕೆ ಇರುತ್ತೆ, ಜಾತಕದಲ್ಲಿ ಏನಾದರೂ ಎಂಟನೇ ಮನೆ, ಆರನೇ ಮನೆ ಮತ್ತು ಹನ್ನೆರಡನೇ ಮನೆ ದುಸ್ಥಾನಗಳು ಅಂತ ನಾವು ಕರಿತೀವಿ, ಆರು ಎಂಟು ಹನ್ನೆರಡು, ಅದು ನಡೆದಾಗ್ಲೂ ಕೂಡ ಈ ರೀತಿ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ. ಎರಡೂ ಬಂದ್ಬಿಟ್ರೆ ಜಾತಕದಲ್ಲಿ ಒಂದು ಜಾತಕನೂ ಸಮಸ್ಯೆ ಆಗಿದೆ, ಇನ್ನೊಂದು ವಾಸ್ತು ಶಾಸ್ತ್ರ ವಿರುದ್ಧವಾಗಿ ನಾವು ಇದೀವಿ ಅಂದ್ರೆ ನಾವು ಜೀವನದಲ್ಲಿ ಏಳಿಗೆ ಆಗಕ್ಕೆ ಸಾಧ್ಯನೇ ಇಲ್ಲ. ಎಷ್ಟೊಂದು ಜನ ಅನುಭವಿಸಿದ್ದಾರೆ, ಅವ್ರ ಲೈಫ್ ಲಾಂಗ್ ಬಾಡಿಗೆ ಮನೆಯಲ್ಲೇ ಇರ್ತಾರೆ, ಅಭಿವೃದ್ಧಿನೇ ಆಗಲ್ಲ, ಒಂದು ಸೈಟ್ ತಗೊಳಕ್ಕಾಗಲ್ಲ, ಅಷ್ಟು ದುಡಿತಾರೆ, ಒಂದು ಸೈಟ್ ತಗೊಳಕ್ಕಾಗಲ್ಲ. ಇದಕ್ಕೆಲ್ಲ ಕಾರಣ ಏನಪ್ಪಾ ಅಂದ್ರೆ, ಒಂದು ಅವ್ರ ಜಾತಕದಲ್ಲಿ ಲಗ್ನಾಂಶದಿಂದ ಎಂಟನೇ ಮನೆ ಮತ್ತು ಹನ್ನೊಂದನೇ ಮನೆ ಆಕ್ಟಿವೇಟ್ ಆದ್ರೆ ಅವ್ರಿಗೆ ಪ್ರಾಪರ್ಟೀಸ್ ಎಲ್ಲ ಬರುವಂಥದ್ದು, ಪಿತ್ರಾರ್ಜಿತ ಆಸ್ತಿ ಎಲ್ಲ ಬರುತ್ತೆ. ನಮ್ಗೆ ಭೂಮಿ ಋಣ ಇರಬೇಕು ಅಂದ್ರೆ ನಾಲ್ಕನೇ ಮನೆ ಕೂಡ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನಮ್ಮ ಲಗ್ನಾಂಶದಿಂದ ನಾಲ್ಕನೇ ಮನೆ, ಎಂಟನೇ ಮನೆ ಮತ್ತು ಹನ್ನೊಂದನೇ ಮನೆ ಏನಾದರೂ ಇದ್ರೆ ನಮ್ಗೆ ಎಲ್ಲ ರೀತಿಯ ಪ್ರಾಪರ್ಟೀಸ್ ಬರುತ್ತೆ ಲೈಫಲ್ಲಿ. ಮನೆ ಸೈಟ್ ತಗೊಳ್ತೀವಿ, ಮನೆ ಕಟ್ತೀವಿ. ಇದ್ರ ಜೊತೆ ಏನಾದರೂ ಹನ್ನೊಂದಿಲ್ಲ ಹನ್ನೆರಡನೇ ಮನೆ ಏನಾದರೂ ಆಕ್ಟಿವೇಟ್ ಆಗ್ಬಿಟ್ರೆ ಬಂದಿರುವಂಥ ಪ್ರಾಪರ್ಟಿ ಲಾಸ್ ಆಗ್ಬಿಡುತ್ತೆ. ಈ ಲಾಸ್ ಆಗ್ಬಾರ್ದು ಅಂದ್ರೆ ನಾವು ಇರುವಂಥ ಮನೆ ವಾಸ್ತು ಶಾಸ್ತ್ರವಾಗಿ ಇರ್ಬೇಕಾಗುತ್ತೆ. ಯಾವಾಗ ವಾಸ್ತುಶಾಸ್ತ್ರ ವಿರುದ್ಧವಾಗಿ ನಾವಲ್ಲಿ ಸ್ಟೇ ಮಾಡಿರ್ತೀವಿ, ಪ್ರತಿಯೊಬ್ಬರಿಗೂ ನೆಗೆಟಿವ್ ಆಗ್ತಾ ಇರುತ್ತೆ. ಒಂದು ಜಾಬ್ ಸಿಗ್ತಾ ಇರಲ್ಲ, ಜಾಬ್ಗೋಸ್ಕರ ಅವ್ನು ಎಷ್ಟೇ ರ್ಯಾಂಕ್ ಆಗಿ ಓದಿರ್ಲಿ ಅವ್ನಿಗೆ ಜಾಬ್ ಸಿಗ್ತಾ ಇರಲಿಲ್ಲ. ಮನೆಯಲ್ಲಿ ಹೆಂಗಸ್ರಿಗೆ ಏನಾದ್ರೂ ಒಂದು ಸಮಸ್ಯೆ, ಈಶಾನ್ಯ ಭಾಗದಲ್ಲಿ ಅಡುಗೆ ಮನೆ ಏನಾದ್ರೂ ಇದ್ರೆ ಯಾವಾಗ್ಲೂ ಸಮಸ್ಯೆ ಇರುತ್ತೆ. ಈಶಾನ್ಯ ಭಾಗ ದೇವ್ರ ಮನೆ ಅಂತ ಕಟ್ಬಿಡ್ತಾರೆ, ಎಕ್ಸಾಕ್ಟ್ ಆಗಿ ಅಲ್ಲಿ ಕಟ್ಟಬಾರ್ದು. ಈ ದಿಕ್ಕಿನಲ್ಲಿ ಕಟ್ಟಬೇಕಾಗುತ್ತೆ ದೇವ್ರ ಮನೆ, ಅಥವಾ ಇಲ್ಲಿ ಕಟ್ಟಿ ನಾವು ಮಂತ್ರನೆ ಪಠನೆ ಮಾಡ್ಬೇಕಾಗುತ್ತೆ. ಈ ರೀತಿ ಮೂವತ್ತೆರಡು ಡಿಗ್ರಿಲಿ ನಾವು ಚೆಕ್ ಮಾಡ್ಬೇಕಾಗುತ್ತೆ. ನಾವು ಮೂವತ್ತೆರಡು ಡಿಗ್ರಿ ನೋಡೋಕ್ಕಾಗಲ್ಲ ಸರ್, ಅಷ್ಟೊಂದು ಡೆಪ್ತಲ್ಲಿ ಇದು ನಾವು ಸೆಂಟರ್ ಪಾಯಿಂಟ್ ಇಟ್ಕೊಂಡು ತ್ರೀ ಸಿಕ್ಸ್ಟಿ ಡಿಗ್ರಿ ಅಲ್ಲಿ ಇಟ್ಕೊಂಡು ತರ್ಟಿ ಟೂ ಝೋನ್ಸ್ ಅಲ್ಲಿ ನಾವು ಚೆಕ್ ಮಾಡಬೇಕು ವಾಸ್ತುವಿನಲ್ಲಿ. ಎಕ್ಸಾಂಪಲ್ ಈ ರೀತಿ ಇದ್ದಾಗ ಇಲ್ಲಿ ಎಂಟು ಭಾಗ, ಇಲ್ಲಿ ಎಂಟು ಭಾಗ, ಇಲ್ಲಿ ಎಂಟು ಭಾಗ, ಇಲ್ಲಿ ಎಂಟು, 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 ಈ ರೀತಿ ತರ್ಟಿ ಟೂ ಝೋನ್ಸ್ ಅಲ್ಲಿ ನಾವು ವಾಸ್ತು ಚೆಕ್ ಮಾಡ್ತೀವಿ. ಹೊಸ ಮನೆ ಕನ್ಸ್ಟ್ರಕ್ಷನ್ಸ್ ಮಾಡ್ಬೇಕಾದ್ರೆ ನಾವು ಹೊಸ ಮನೆ ಇಲ್ಲ ಸರ್, ನಮ್ದು ಬಾಡಿಗೆ ಮನೆ ಅಂದ್ರೆ ಅಟ್ಲೀಸ್ಟ್ ಎಂಟು ದಿಕ್ಕು, ಪೂರ್ವ, ಪಶ್ಚಿಮ, ಉತ್ತರ, ದಕ್ಷಿಣ, ಈಶಾನ್ಯ, ನೈಋತ್ಯ, ವಾಯುವ್ಯ ಮತ್ತೆ ಆಗ್ನೇಯ ಯಾವ ರೀತಿ ಇದೆ, ಈ ಎಂಟು ಭಾಗದಲ್ಲಿ ಆ ಸ್ಥಾನದಲ್ಲಿ ಮೇಯ್ನ್ ಆಗಿ ಅಡುಗೆ ಮನೆ ಯಾವ ಎಲ್ಲಿದೆ, ಮತ್ತೆ ಈಶಾನ್ಯದಲ್ಲಿ ಖಾಲಿ ಇದೆಯಾ ಜಾಗ, ಮತ್ತೆ ಎಲ್ಲಿ ನಾವು ಕುತ್ಕೊಂಡು ಮಂತ್ರ ಪಠಣೆ ಮಾಡ್ತೀವಿ, ದೇವ್ರ ಮನೆ ಎಲ್ಲಿದೆ, ಬೇಸಿಕ್ ಟಾಯ್ಲೆಟ್ ಎಲ್ಲಿದೆ, ಬಾತ್ರೂಮ್ಸ್ ಎಲ್ಲಿ ಬಂದಿದೆ, ಅದನ್ನ ನೋಡ್ಕೊಂಡ್ರೆ ನಮ್ಗೆ ಇಲ್ಲಿ ನಡೆಯುತ್ತಿರುವಂಥ ಏನೇ ಸಮಸ್ಯೆ ಇದ್ರೂ ಅದರಿಂದ ಹೊರಗೆ ಬರ್ಬೋದು. ಫಸ್ಟ್ ಬರುವಂಥದ್ದೇ ಪಾಯಿಂಟ್ ಏನಪ್ಪಾ ಅಂದ್ರೆ, ನಮ್ಗೆ ಏನಾದರೂ ಒಂದು ಸಮಸ್ಯೆ ಆಗುತ್ತೆ, ಒಂದು ಆಕ್ಸಿಡೆಂಟ್ಸ್ ಆಗುತ್ತೆ, ಕಾರ್ ಆಕ್ಸಿಡೆಂಟ್ಸ್, ನಮಗೆ ಮಾಟ ಮಂತ್ರ ಆಗಿದೆಯಾ ಅಂತ. ಮತ್ತೆ ಇನ್ನೊಂದು, ಎಷ್ಟೇ ಎಷ್ಟೋ ಜನ ಕಣ್ಣು ದೃಷ್ಟಿ ತುಂಬಾನೇ ಎಫೆಕ್ಟ್ ಆಗುತ್ತೆ. ನಿಮ್ಮ ಮನೆಗೆ ಏನಾದ್ರು ಯಾರು ಬಂದ್ರೆ ಕಣ್ಣು ದೃಷ್ಟಿ ಆಗುವಂಥದ್ದು. ಅದೇನಾಗುತ್ತೆ ಅಂದ್ರೆ ಮಿನಿಮಮ್ ಒಂದು ಟೂ ವೀಕ್ಸ್ ನಿಮ್ಮ ಮನೇಲಿ ಯಾವುದೇ ರೀತಿ ಜಗಳ ಆಗ್ತಾ ಇರುತ್ತೆ, ಅನ್ಯೋನ್ಯತೆ ಇರಲ್ಲ. ಯಾರೊಬ್ರು ವ್ಯಕ್ತಿ ಬಂದು ಹೋಗಿದ್ದಾರೆ ಅಂದ್ರೆ ನಿಮ್ಮ ಮನೆಯಲ್ಲಿ ನೆಮ್ಮದಿ ಇರಲ್ಲ. ಏನಕ್ಕೆ ಅಂದ್ರೆ ಅದು ಯಾವುದೇ ಮನುಷ್ಯನ್ಗೆ ಈ ಮಾಟ ಮಂತ್ರ ಮಾಡಿಸ್ಬಿಟ್ಟು ಅವನ್ನ ಕುಗ್ಗಿಸ್ಬಿಡ್ತೀನಿ ಆ ರೀತಿ ಇಲ್ಲ. ನೀವು ಇರುವಂಥ ಜಾಗನೇ ನೆಗೆಟಿವ್ ಆಗಿರುತ್ತೆ. ಅದೇನ್ ಮಾಡುತ್ತೆ, ಅವ್ರ ಕಣ್ಣು ದೃಷ್ಟಿ ಅನ್ನೋದು ನಿಮ್ಮ ಲೈಫಲ್ಲಿ ಒಂದು ಫಿಫ್ಟೀನ್ ಡೇಸು ಟ್ರಬಲ್ ಕೊಡುತ್ತೆ ಹೊರತು ನಿಮ್ ಲೈಫ್ ಲಾಂಗ್ ಇರಲ್ಲ. ಎಷ್ಟೊಂದು ಜನ ಮಾಟ ಮಂತ್ರ ಇದೆ, ಐವತ್ತು ವರ್ಷ ಇರುತ್ತೆ ಸರ್, ನೂರು ವರ್ಷ ಇರುತ್ತೆ, ಆ ರೀತಿ ಇಲ್ಲ. ಯಾವುದೇ ಒಬ್ಬ ಮನುಷ್ಯನ್ಗೆ ಅವನ ದಶಾಭುಕ್ತಿಗಳು ಇಂಪಾರ್ಟೆಂಟ್ ಆಗುತ್ತೆ, ಅವನಿರುವಂಥ ವಾಸ್ತುಶಾಸ್ತ್ರ ಇಂಪಾರ್ಟೆಂಟ್ ಆಗುತ್ತೆ. ಅದಕ್ಕಿಂತ ಮುಖ್ಯವಾಗಿ ಅವನು ಯಾವ ರೀತಿ ಮಂತ್ರ ಪಠಣೆ ಮಾಡ್ತಾನೆ, ಯಾ ಎಷ್ಟು ಆಧ್ಯಾತ್ಮಿಕವಾಗಿ ಅವನು ತೊಡಗಿಸ್ಕೊಂಡಿದ್ದಾನೆ ಭಗವಂತನಲ್ಲಿ, ಅದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಈ ರೀತಿ ಬರೀ ಮಾಟ ಮಂತ್ರ ಕಣ್ದೃಷ್ಟಿ ಮಾಡಿ ಇನ್ನೊಬ್ಬನ ಕುಗ್ಗಿಸ್ಬೋದು ಅಂದ್ರೆ ಜೀವನದಲ್ಲಿ ಯಾರೂ ಬೆಳೆಯೋಕ್ಕಾಗಲ್ಲ. ಇದು ಫಸ್ಟು ತಲೆಯಿಂದ ತೆಗ್ದಾಕಿ ಒಬ್ರು ಒಬ್ಬ ವ್ಯಕ್ತಿ ಇನ್ನೊಬ್ಬರ ವ್ಯಕ್ತಿಗೆ ಮಾಟ ಮಂತ್ರ ಮಾಡಿಸಿ ಕುಗ್ಸಕ್ಕೆ ಅಷ್ಟು ಈಸಿಯಾಗಿ ಸಾಧ್ಯ ಇಲ್ಲ.
ಯಾವಾಗ ಸಾಧ್ಯ ಆಗತ್ತೆ ಅಂದ್ರೆ, ಅವನೇನಾದ್ರೂ ಈ ಆಧ್ಯಾತ್ಮಿಕೆಯಿಂದ ವಿರುದ್ಧವಾಗಿ ನಡ್ಕೊಂಡ್ರೆ, ಯಾವುದು ಇಲ್ಲ, ದೇವ್ರಿಲ್ಲ, ಕಾಸ್ಮಾಸ್ ಇಲ್ಲ, ನಾನೇ ದೇವ್ರು, ಇವೆಲ್ಲ ಸುಳ್ಳು ಅಂತ ಯಾವ ನಡ್ಕೊಳ್ತಾನೆ, ಯಾವತ್ತಾರು ಲೈಫಲ್ಲಿ ಅವನು ಆ ಈ ರೀತಿ ಸಮಸ್ಯೆಗೆ ಅನುಭವಿಸ್ತಾನೆ. ಎರಡನೇದು ವಾಸ್ತುಶಾಸ್ತ್ರ ಯಾರು ನಂಬಲ್ಲ, ಏನಾಗುತ್ತೆ, ಈಶಾನ್ಯ ಭಾಗದಲ್ಲಿ ಎಷ್ಟೋ ಜನ ಮಾಡಿರ್ತಾರೆ, ಏನಾಗುತ್ತೆ ಅಂತ ನೋಡಿರ್ತಾರೆ. ಅವ್ರಿಗೆ ಇನ್ನೊಂದ್ಸಲ ಅವ್ರಿಗೆ ಎಷ್ಟೊಂದು ಜನಕ್ಕೆ ಸೆಕೆಂಡ್ ಆಪ್ಷನ್ ಅನ್ನೋದಿರುತ್ತೆ, ಬೇರೆ ಮನೆ ಹೋಗಿ ಅವ್ರ ಅಭಿವೃದ್ಧಿ ಆಗಿರುವಂಥದ್ದು. ಅವ್ರ ಜಾತಕನೂ ಕೆಟ್ಟದಾಗ ಅವ್ರಿಗೆ ಸೆಕೆಂಡ್ ಆಪ್ಷನ್ ಒಬ್ಬೊಬ್ರಿಗೆ ಇರೋದೇ ಇಲ್ಲ, ಎಲ್ಲ ಕಳ್ಕೊಬಿಡ್ತಾರೆ. ತುಂಬಾ ಸಮಸ್ಯೆ, ಜೀ ಯಾಕಾದ್ರೂ ಬದುಕಿದೀನೋ ಅನ್ನೋಷ್ಟು ರೇಂಜಿಗೆ ಬಂದ್ಬಿಡ್ತಾರೆ. ಒಂದು ಮನೆಯಿಂದ ಇನ್ನೊಂದು ಮನೆಗೆ ಶಿಫ್ಟ್ ಆಗಿ ಯಾವಾಗ ನಾವು ವಾಸ್ತುಶಾಸ್ತ್ರವಾಗಿ ನೋಡಿರಲ್ಲ, ನೀಚ ಸ್ಥಾನದಲ್ಲೇ ಡೈಲಿ ಓಡಾಡುವಂಥದ್ದು. ನಾಲ್ಕು ಜನ, ಇಬ್ರು ಒಂದು ಮನೆಯಲ್ಲಿ ನಾಲ್ಕು ಜನ ಇರ್ತಾರೆ, ನಾಲ್ಕು ಜನ ಒಂದೇ ಬಾಗಿಲಲ್ಲಿ ನೀಚ ಸ್ಥಾನದಲ್ಲಿ ಓಡಾಡಿದಾಗ ಈ ರೀತಿ ಸಮಸ್ಯೆ ಅನುಭವಿಸ್ತಾ ಇರ್ತಾರೆ. ಇಲ್ಲಿ ಯಾವುದೇ ರೀತಿಯ ಮಾಟ ಮಂತ್ರ ಆಗ್ಲಿ, ಕಣ್ದೃಷ್ಟಿ ಆಗ್ಲಿ ಒಬ್ಬ ಮನುಷ್ಯನಿಗೆ ಅಷ್ಟೇ ಎಫೆಕ್ಟ್ ಕೊಡಲ್ಲ. ಕೊಟ್ರು ಒಂದು ಕೆಲವು ದಿವಸಗಳ ಮಟ್ಟಿಗೆ ಇರುತ್ತೆ ಅದು. ಅದ್ ಅದ್ರಿಂದನೂ ನಾವು ಹೊರಗೆ ಬರಬೇಕು, ತಪ್ಪಿಸ್ಕೋಬೇಕು, ನಮ್ಮ ಜೀವನ ಸುಖ ಶಾಂತಿ ನೆಮ್ಮದಿ ಮತ್ತೆ ಅಭಿವೃದ್ಧಿ ಕಡೆ ಹೋಗ್ಬೇಕು ಅಂದ್ರೆ ಈ ರೀತಿ ಬೇಸಿಕ್ ಸ್ಟೆಪ್ಸ್ ನಾವು ಫಾಲೋ ಅಪ್ ಮಾಡಲೇಬೇಕಾಗುತ್ತೆ. ಒಂದು ನಮ್ಮ ಜಾತಕದಲ್ಲಿರುವಂಥ ಯಾವ ಗ್ರಹ ಉಚ್ಚವಾಗಿರುತ್ತೆ ಗ್ರಹ, ಆ ಗ್ರಹಕ್ಕೆ ಅತಿ ಹೆಚ್ಚು ಮಂತ್ರ ಪಠಣೆ ಮಾಡಬೇಕಾಗುತ್ತೆ. ಮತ್ತೆ ಮನೆಯಲ್ಲಿ ಕೂಡ ನಾವು ಈ ರೀತಿ ಆ, ಪೂಜೆ ಪುನಸ್ಕಾರ ಮಾಡೋದ್ರಿಂದ ಮನೆಯಲ್ಲಿರುವಂಥ ನೆಗೆಟಿವಿಟಿನ ತೆಗಿಬೋದು. ವಾಸ್ತುಶಾಸ್ತ್ರ ವಿರುದ್ಧವಾಗಿ ಅದು ಸ್ವಂತ ಮನೆ ಆಗಿರ್ಲಿ ಬಾಡಿಗೆ ಮನೆ ಆಗಿರ್ಲಿ, ಯಾರು ಇರ್ತಾರೋ ಅವರು ಯಾವತ್ತಾದ್ರೂ ಆ ಮನೆಯಲ್ಲಿ ಸಮಸ್ಯೆ ಒಳಗಾಗೇ ಆಗಿರ್ತಾರೆ. ಒಂದು ಮದ್ವೆ ಆಗಿರಲ್ಲ, ಇನ್ನೊಂದು ಕೆಲಸ ಸಿಗಲ್ಲ, ಇನ್ನೊಂದು ಮಕ್ಕಳಾಗ್ತಿರಲ್ಲ, ಏನಾದ್ರೂ ಒಂದು ಸಮಸ್ಯೆಗೆ ಒಳಗಾಗಿ ಆ ಮನೆಯಿಂದ ಹೊರಗೆ ಬರೋ ತನಕನೂ ಅವ್ರಿಗೆ ರಿಸಲ್ಟ್ ಸಿಗ್ತಿರಲ್ಲ. ಎಷ್ಟೊಂದ್ ಜನ ಅಂದಿದ್ದಾರೆ, ಆ ಮನೇಲಿ ಅಭಿವೃದ್ಧಿ ಆಗಿದ್ದು ಈ ಮನೇಲಿ ಫ್ಲಾಫ್ ಆದೋ ಲಾಸ್ ಆದೋ, ಆ ಮನೆ ಬಿಟ್ಟು ಈ ಮನೆಗೆ ಬಂದು ಅಭಿವೃದ್ಧಿ ಆದೋ ಅಂತ. ಇದಕ್ಕೆಲ್ಲ ಕಾರಣ ನಾವಿರುವಂಥದ್ದು ಈ ವಾಸ್ತುಶಾಸ್ತ್ರದಲ್ಲಿ ಅಡಗಿದೆ. ಮತ್ತೆ ನಮ್ಮ ಜಾತಕದಲ್ಲಿ ಯಾವ ಗ್ರಹಗಳು ಉಚ್ಚ ಸ್ಥಾನದಲ್ಲಿ ಆ ಸಮ ಆ ಗ್ರಹಗಳಿಗೆ ಅತಿ ಹೆಚ್ಚು ಮಂತ್ರ ಪಠಣೆ, ಉಂಗುರ, ರುದ್ರಾಕ್ಷಿ ಮತ್ತೆ ಕ್ರಿಸ್ಟಲ್ಸ್ ಎಲ್ಲ ಹಾಕೊಳ್ಳೋದ್ರಿಂದ ನಾವು ಅಲ್ಲಿಂದ ಹೊರಗೆ ಬರ್ಬೋದು. ಮತ್ತೆ ಬ್ಲ್ಯಾಕ್ ಟರ್ಮೋನಿಯಲ್ ಅಂತ ಕ್ರಿಸ್ಟಲ್ಸ್ ಇರುತ್ತೆ, ಅದನ್ನೆಲ್ಲ ನಾವು ಮನೆಯಲ್ಲಿ ಇಡೋದ್ರಿಂದನೂ ಈ ನೆಗೆಟಿವಿಟಿ ಏನಾದ್ರೂ ಬಂದ್ರೂ ಅದರಿಂದ ಅದು ತಡೆಗಟ್ಟುತ್ತೆ. ಇದೆಲ್ಲ ವಾಸ್ತುಶಾಸ್ತ್ರದಲ್ಲಿ step by step step by steps ಬರುವಂಥದ್ದು. ಸರ್ ನಾವು ಅವೆಲ್ಲ ಏನೂ ಗೊತ್ತಾಗಲ್ಲ, ನಮಗೆ ಕ್ರಿಸ್ಟಲ್ಸ್ ಅಂದ್ರೆ ಗೊತ್ತಾಗಲ್ಲ, ನಾವು ರುದ್ರಾಕ್ಷ ಏನೂ ಇಲ್ಲ ಅಂದ್ರೆ ಬೇಸಿಕ್ ಆಗಿ ವಾಸ್ತುಶಾಸ್ತ್ರದಲ್ಲಿ ಏನ್ ಫಾಲೋ ಅಪ್ ಮಾಡ್ಬೇಕಾ ಅದನ್ನ ಮಾಡ್ಕೊಂಡು ನೀವು ಮಂತ್ರ ಪಠಣೆ ಮಾಡಿದ್ರೆ ಸಾಕು, ನಿಮ್ಗೆ ಏನ್ ಸಿಗ್ಬೇಕೋ ಜೀವನಗಳಲ್ಲಿ ಎಲ್ಲ ಆಯುಸ್ಸು, ಆರೋಗ್ಯ, ನೆಮ್ಮದಿ, ಸುಖ, ಶಾಂತಿ ಎಲ್ಲ ಸಿಗುತ್ತೆ. ಒಂದು ಜಾತಕದಲ್ಲಿರುವಂಥ ಗ್ರಹಗಳು ಎಲ್ಲಿದೆ ನೋಡ್ಕೋಬೇಕು, ನಾವು ಇರುವಂಥ ಮನೆ ಓಡಾಡುವಂಥ ಜಾಗ ಉಚ್ಚ ಸ್ಥಾನ ಆಗಿದೆಯಾ ಅಥವಾ ನೀಚ ಸ್ಥಾನ, ಅದ್ರ ಬಗ್ಗೆ ಗಮನ ಇದ್ರೆ ಸಾಕು, ನಾವು ಆರಾಮಾಗಿ ನೆಮ್ಮದಿಯಾಗಿ ಇರ್ಬೋದು. ಇದಿಷ್ಟು. ಯಾರು Vasudeva Astrogold YouTube channel subscribe ಮಾಡ್ಕೊಂಡಿರೋ ಮಾಡ್ಕೊಳ್ಳಿ. ನಾನು ಹಾಕುವಂಥ ವೀಡಿಯೋಸು ನಿಮಗೆ ರೀಚ್ ಆಗುತ್ತೆ. ಇಲ್ಲಿ ಯಾವುದುವೇ ಕುಜದೋಷ, ಕಾಟ ಅಂತ ಫೇಕ್ ನ್ಯೂಸು ಈ Vasudeva Astrogold YouTube channel upload ಮಾಡಲ್ಲ. ಏನು ಇನ್ಫಾರ್ಮೇಷನ್ ಬೇಕೋ ಅಷ್ಟು ಮಾತ್ರ ಅಪ್ಲೋಡ್ ಮಾಡ್ತೀನಿ. Thank you.